Hi guys, hi ಹೇಳ್ರಿ. ಎಲ್ಲಿಗೆ ಬಂದೀವಿ ನಾವೀಗ? ಊಟ ಉಣ್ಣಾಕ್ ಬಂದೀವಿ. ಏನು ಊಟ ಉಣ್ಣಾಕ್ ಬಂದೀವ?
ಫಿಶ್.
ಫಿಶ್.
ಮೀನಾ ಮೀನಾ.
ನಮ್ಮ ಶಂಕರ ಭಾಳ ಹೊಟ್ಟೆ ಹಸ್ತದಂತ. ನಿಂಗೆ ಹೊಟ್ಟೆ ಹಸ್ತದಿಲ್ಲ?
ಏ, ಕೇಳ್ತೆ ನನಗೆ.
ಎಷ್ಟು ಖಾಲಿ ಮಾಡ್ತಿ?
ಹಾ.
ಎಷ್ಟು ಖಾಲಿ ಮಾಡ್ತಿ?
ಇಷ್ಟು.
ಅಷ್ಟಂತೆ ನೋಡು. ಈಗ ನಾವಂದ್ರೂ ಇಲ್ಲಿ ಕೋಲಾರ BKPಗೆ ಉಣ್ಣಾಕ್ ಬಂದೀವಿ. ಈ ಕಡೆ ಬಂದು ಚಂದ ಮೀನು ಹೊಡ್ಕೊಂಡು ಹೋಗ್ರಿ ನೀವು. ಬರ್ರಿ ಉಣ್ಣು ಹೋಗೋಣ ಶಂಕರ ಒಳಗ. ಯಾರಿಲ್ಲ, ನಮಗೋಸ್ಕರ ಸಪ್ರೇಟ್ ಟೇಬಲ್ ವೇಟ್ ಮಾಡಾಕತ್ತಿ. ನಾವು ಹೋಗಿ ಬಾರಿಸ್ತೀವಿ. ಬಾರಿಸುವಾಗ ಒಂದಷ್ಟು ತಮಾಷೆ ಕ್ಲಿಪ್ಗಳನ್ನು ತಗೊಂಡು ಬರ್ರಿ.
ಒಂದು ಎರಡು ಬಿಸಿ ರೊಟ್ಟಿ ಕೊಡು. ಚಪಾತಿ
ಚಪಾತಿ ಏನಾದ್ರೆ ಪಟ್ನೆ ಹೇಳ್ಬಿಡ್ರಿ ನೀವು, ಏನ್ ಬೇಕು? ಚಪಾತಿ ಅದ ರೊಟ್ಟಿ.
ಎರಡು ಚಪಾತಿ, ನಾಲ್ಕು ಕಡಕ್ ರೊಟ್ಟಿ.
ಶಂಕರ.
ಅಣ್ಣ, ಪ್ಲೇಟ್ ಕೊಡೋಣ ಜರ.
ಬಂತ?
ಹಾ, ಬಂತ.
ಅಯ್ಯಪ್ಪ, ಶಂಕರ ಫುಲ್ ಹೊಟ್ಟೆ ಈಗ. ಹೌದಿಲ್ಲ?
ಫುಲ್ ಕಡಲೇ.
ಮೀನಾ.
ಚಾಲು ರೆಡಿ.
ಸಾಂಬಾರ್.
ಊಟ ಮಾಡಿ.
ರೊಟ್ಟಿ.
ಕೊಡ್ತಾರೆ ಅಂದ್ರು.
ಎಷ್ಟು ಪಟ್ ಪಟ್ ಹೇಳಕ್ಕಾಗಂಗಿಲ್ಲ. ಚಲೋ. ಚಪಾತಿ ರೊಟ್ಟಿ. ಫಿಶ್. ಶಂಕರ, ಏನ್ ತಗೊಂಡಿದ್ದೀರ? ಫಿಶ್. ನೀನು? ನನಗೂ ಎಲ್ಲ ತಗೊಂಡಿದ್ದೀನಿ. ಖಾಲಿ ಖಾಲಿ ಕೊಟ್ಟ. ಎಕ್ಸ್ಟ್ರಾ ಎಕ್ಸ್ಟ್ರಾ ತಗೊಂಡು ಹಾಕು. ನಮ್ಮ ಅಣ್ಣ.
ಏ, ಒಟ್ಟು ಖಾಲಿ ನೀನೇ ಮಾಡ್ತೀನಿ.
ತಿನ್ನಾಕ ಸುಮ್ಮನೆ.
ನನಗೆ.
ಅಲ್ಲೇ ತಗೋ, ಇಲ್ಲಿ ಇಷ್ಟು ಕೊಡೋಲ್ಲ.
ಅಲ್ಲಿ ನೋಡ್ರಿ, ಮೀನ್ ನೋಡ್ರಿ ತಿಂತಾಕ. ಇಲ್ಲಿ ನೋಡಿ ಶಂಕರ, ನೋಡಿ ಶಂಕರ ಅಂತೂ ಏನು ಒಟ್ಟು ಏನು ಬಿಡಲ್ಲ ಏನಗ.
ಖಾಲಿ ಆದ್ರೂ ನಂಗೆ ತಿರು ಪೀಸ.
ಹಾ, ನಾನು ಸ್ವಲ್ಪ ಕೊಡೋ ರೊಟ್ಟಿ ಪಟ್ಟಿ.
ಅಲ್ಲಿ ಅದಾವ ತಗೋರಿ.
ಆ ತೋನೆ ಬೇಕ್ರಿ.
ನಾನು ಕೈಯಾಗ ಬೇಕಾ ನಿಮ್ಗೆ?
ಹಾ, ಮತ್ತೆ ನಂಗೆ ಹಂಗತ್ತ ನೀನು ಹಂಗಲ್ಲ ತಿನ್ನಲ್ಲ.
ನಾನು ತಗೊಂಡಿಲ್ಲ ಆಗ.
ನೀನು ತೊಗೊಂಡ್ರೆ ಏನು ಕೆಟ್ಟ ಹಣಪಡಪ್ಪ ಇದು.
ನಂದ್ಯಾಕೆ ನೀ ತಗೊಂಡಿ?
ಅಲ್ಲಿ ನೋಡು ಶಂಕರು, ಬರೀ ನಾನು ನಿಮ್ಮ ನನಗೆ ಹಂಗದ ತೊಗೊಂಡ್ ತಿಂತಾಳ.
ನೀ ನಂದು ಯಾಕೆ ಕೋತಿ?
ಮತ್ತೆ ತೊಗೋಬಾರ್ದೇನ?
ಮತ್ ನೀ ಯಾಕೆ ಹುಡ್ಗನ್ ತಗೊಂಡಿ?
ಹಾ, ಹುಡುಗನ್ ತೊಗೋಬಾರ್ದು.
ಅವ್ನು ನನ್ನ ಮಗನ್ ತಗೊಂಡಿಲ್ಲ.
ಹ್ಞೂ, ತಗೋ, ಒಟ್ಟು ತೊಗೊಂಬಿಡು, ಬರ್ಕೊಂಬಿಡು. ಆಯ್ತು, ಇವ್ರು ಹಿಂಗೆ ಮಾಡಿದ್ರೆ ಬಿಡಲ್ರಿ. ಊಟ ಮಾಡಿ ನಿಮ್ಗೆ ಆಮೇಲೆ ಸಿಗ್ತೀನಿ, ಬಾಯ್.
ಜೋರ್ ಐತಿ ಶಂಕರ, ಹೆಂಗೈತಿ?
ಬಾಡಿ.
ಸಾಕ, ಇನ್ನೊಂದೆರಡು ತರ್ಸನ. ಸಾಕ, ಇನ್ನೊಂದೆರಡು ತರ್ಸನ.
ನೀ ನೋಡು.
ನೀ ನೋಡು. ನಿಮಗ್ರಿ?
ನಿಂದ ಆಯ್ತಾ ಊಟ?
ಇದಾದೇನು?
ಆನಂದ ಪರಮಾನಂದ. ನಿಮ್ಮ ಅಪ್ಪ ಹಾಡಾಡ್ತಾನ, ಒಳಗೆ ಹಾಡತ್ತಾನ. ಹೆಂಗೈತ್ರಿ? ಮಸ್ತ್ ಐತೆ? ಮಾತಾಡ್ರಿ ಏಟ.
ಮಾತು ಬರಲಿಲ್ಲ.
ಓ ನೋಡ್, ನಮ್ಮ ಶಂಕರ ಉಣ್ಣುವಾಗ ಮಾತಾಡ್ತ, ನೀ ಯಾಕೆ ಮಾತಾಡ್ಲಾಗಿ ಮತ್ತೆ? ಹೆಂಗೈತ್ರಿ? ಮಸ್ತ್ ಐತೆ. ಮತ್ತೆ ಇನ್ನೊಂದು ಎರಡು ಹೇಳೋಣೇನ್ರಿ ಇನ್ನು? ಇದು ನನ್ನ ಪ್ಲೇಟ್, ನಾನು ಖಾಲಿ ಮಾಡೇನಿ. ಸಾಂಬಾರು ಹಂಗೆ ಐತಿ, ನನ್ನ ಫಿಶ್ ಐತಿ, ಇವ್ರದ್ದು ಖಾಲಿ ಯಾಕೆ ಬಂದೈತಿ. ಮತ್ತೆ ಏನು ಬೇಕ್ರಿ ನಿಮ್ಗೆ? ಏನ ಶಂಕರ ಶಂಕರ ಆರ್ಡರ್ ಮಾಡ್ಬೇಕಾ ನೀವು? ನಾನು ತಗೋಬೇಡಪ್ಪು, ನಂದಿನ್ನೂ ಅರ್ಧ ಆಗೈತಿ ಊಟ. ಶಂಕರ ನಿಂದ ಖಾಲಿ ಆತು, ಹಾಕ ಹೋಗಂದ. ಏಯ್.
ಬೇಕು.
ಏನು ಬೇಕಾ?
ಹಾಕಿ.
ಊಟದ ಗದ್ದಲಾಗ ಮಾತಾಡಲಾಗ್ಯಾರ ನೋಡಂಗ.
ಒಂದು ತಗೋ, ನಂಗೆ ತಗೊಂಬ. ಇನ್ನೊಂದು ಪ್ಲೇಟ್ ತಗೋ. ಒಂದು
ಮಿಕ್ಕೈತ ಅವಾಗ ಸಾಕ್ ಬಿಡ, ಎಷ್ಟು ತೋರ್ತಿ ಹಂಗ ಬಿಡು. ನೀ ಎಷ್ಟು ಮಿಕ್ಕೈತಿ ನೋಡಿಲ್ಲ. ಇಲ್ಲಿ ನೋಡಿ, ನೋಡ್ರಿ ಗೊತ್ತಾಗದ. ಇಲ್ಲಿ ಇಲ್ಲಿ ನೋಡ್ರಿ ಗೊತ್ತಾಗದ.
ಹಾ.
ಊಟ ಆತ ನಿಂದ?
ನಂದಾಯ್ತು.
ನಿಂದ?
ಈಗ ನಂದು ಆಗೈತೆ ನೋಡ ಇಲ್ಲಿ.
ಖಾಲಿ ಮಾಡಿ ಊಟ?
ಹ್ಞೂ.
ನಿಮ್ಮ ಅಪ್ಪಂದೇನು ಇನ್ನೂ ಊಟ ಮುಗಿಯಕ್ ರೆಡಿ ಇಲ್ಲ?
ಹಾ.
ನಿಮ್ಮ ಅಪ್ಪನ ಊಟ ಮುಗಿಯಕ್ ರೆಡಿ ಇಲ್ಲ.
ಹ್ಞೂ, ಆಯ್ತಪ್ಪ, ಏನ ಆಯ್ತು ಒಂದು.
ಇರು ಬರ್ತಾರೆ, ಖಾಲಿ ಮಾಡ್ತೀನಿ ಹೋಗಿದ್ದಲ್ಲ.
ಈಗ ಏನ ಫಿಶ್ ಇಟ್ಟಿರಲ್ಲ.
ನೋಡಿ, ಸಾಕಾಗಿ ಮಿಕ್ಕೈತ ಅವಾಗ.
ಹ್ಞೂ.
ಮಿಕ್ಕೈತ ಅಂತ ನಿಮ್ಮ ಅಪ್ಪಗ.
ಮಿಕ್ಕೈತತ್ತ? ನೀವು ಇನ್ನ ಉಣ್ಣಾಕತ್ತೀರಿ?
ಹ್ಮ್.
ಯಾಕೆ ನಿಮ್ ಲೇಟ್ ಆಯ್ತು? ನಂದೇ ಜಲ್ದಿ ಐತಲ್ಲ.
ನಂದು ಆಗಿತ್ತಾ?
ಹ್ಞೂ, ಮತ್ತೊಂದು ಪ್ಲೇಟ್ ತರಿಸಿದೆ ಏನು?
ಖಾಲಿ ಆತಲ್ಲ. ನೀವು ಉಣ್ಣು ನೋಡ್ಕ ನಾನು ಹೊಟ್ಟೆ ಹಸಿತ್ ಮತ್ತೆ ಒಂದ್ ರೌಂಡ್ ಹಿಂಗೆ ಅಡ್ಡಾಡ್ ಬಂದೆ.
ಹ್ಞೂ.
ಹೊಟ್ಟೆ ಖಾಲಿ ಆಯ್ತಾ, ಮತ್ತೆ ಇನ್ನೂ ಉಣ್ಣಾಕ.
ಹೌದಾ ಅಪ್ಪ? ಮಾತಾಡು.
ಮಾತು ಬರತ್ತಿಲ್ಲ ನಂಗೆ, ಅಷ್ಟು ಖುಷಿ ಆಗದಂತ.
ಆ.
ರಿಯಾಕ್ಷನ್ ಆಯ್ತಾ? ಫುಲ್ ಸೆಟ್ ಬಿಟ್ಟಾಳ. ಆಹಾ, ಮೂಕ ವಿಸ್ಮಯ, ಮೂಕ ಮಾತುಗಳಿಲ್ಲ. ತಿಂತೀವಿ, ಖಾಲಿ ಅಂತೂ ಆತು. ನೋಡಿ ಶಂಕರ, ತೋರ್ಸ್ಬಿಡ ಖಾಲಿ. ನಂಗಂತೂ ಖಾಲಿ ಆತು. ಓಕೆ, ಊಟ ಆತು, ಕಂಪ್ಲೀಟ್ ಆತು. ನಮ್ಮ ಶಂಕರಂದ ಆಗೈತಿ, ನಂದು, ನಮ್ಮವ್ರದ್ದು. ಊಟ ಮುಗಿಸಿ ಹೊರಗೆ ಹೋದ್ಮ್ಯಾಗ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್. ಏ ಬೇಡ, ಇಲ್ಲ ನಿಮ್ಮ ಅಪ್ಪನ ರಿಯಾಕ್ಷನ್ ನೋಡಿಲ್ಲ. ಮುಗಿಸು, ಸಾಕು ಮುಗಿಸು. ನಿಮ್ದೇ ಅಕ್ಕ ನೋಡ ನೋಡ, ಮಿಕ್ಕೇಜ್ ಹೆಂಗ್ ನೋಡ ಒಂದು. ಶಂಕರ ಏನು ಹಿಂಗಾದ್ರೆ ಹೆಂಗ ಇದು? ಹಿಂಗಾರ ಹೆಂಗ? ಸಾಕ್ ಬಿಡು, ಖಾಲಿ ಮಡಗಿದ್ದಿ ಒಳಗೆ ಹೋದ ನಿಂಗೆ ತಂತ ಅಂತ ಪಾಪ ಕಾಲು ಯಾಕತ್ತ ಅಂತ ಅವಾಗ. ಆಹಾ, ನೋ ರಿಯಾಕ್ಷನ್.
ಯಾಕೆ ಸಾಕೈತಿ ಶಂಕರ? ಏನು ಇದು? ಒಂದು ಟಿಶ್ಯೂ ಪೇಪರ್ ನೀವು ಸಟ್ಟ ಹರ್ದಿ ನೋಡು.
ಅರ್ಧ ಬಿಡ್ತು.
ಹರಿತಾ? ಹಾ, ಶುದ್ಧ ಮಾಡ್ತೋ ಕೆಲಸ. ಹುಷಾರಿಲ್ರೋ? ಎಷ್ಟೊತ್ತು? ಬರ್ರೋ, ಪಟ್ ಪಟ್ ಹೋಗುನು.
ಹಾ, ಹೋಗ್ ತಡಿ.
ಹೋಗು ನಡ್ರಿ. ನಾ ನೀನ್ ಬರ್ತೀನಿಲ್ಲ ಇವತ್ತು? ಓಯ್,
ತೊಳ್ಬಿಡ.
ಹಾ,
ಮನೆಯಲ್ಲಿ
ತೊಳಿ.
ನಮ್ಮ ಮನೆ ಮನೆ
ಮರ್ಯಾದೆ ಹಿಂಗೆ ತೆಗಿಬೇಕಂತ ನಿಂತ್ಯಾ ನಂದು? ನಾನು ಮರ್ಯಾದೆ ಹಿಂಗೆ ತೆಗಿಬೇಕಂತ ನಿಂತ್ಯಾ ನೀನು? ನೋಡ್ಲಿ ಶಂಕರ, ನಿಮ್ಮಪ್ಪ ಎಂತ ನಾಟಕ ಮಾಡ್ತಾನ, ತೊಳಿಲ್ಲ ಅಂತ ಕೇಳ್ತಾನ ಮಂದಿಗ.
ತೊಳಿತೀನಿ.
ಮನ್ಯಾಗ ಯಾವ ತೊಳ್ದಿ? ಯಾವ ತೊಳ್ದಿ ಮನ್ಯಾಗ?
ಮನ್ಯಾಗ ಯಾರು ಒಟ್ಟ ತೊಳೆಯಲ್ಲ.
ಹಾ, ಇಲ್ಲಿ ನೋಡಿ ಎಷ್ಟು ನಾಟಕ ಮಾಡ್ತಾನ ಹಂಗ.
ಊಟ ಮಾಡಿರಿ ನೀವು? ಊಟ ಮಾಡಿರಿ?
ನೀವು ಉಂಡ್ರಿಲ್ಲ? ನೀವು ಉಂಡ್ರಿಲ್ಲ?
ನಾವು ಒಂದು ಹ್ಞೂ ರೀ.
ಪ್ಲಸ್ ಪ್ಲಸ್ ನೀವ್ರಿ ಈಗಾರ ಮಾತಾಡ್ರಿ. ಮಿಕ್ಕಿ ನಿಂತದವ್ರಿಗೆ ಎಲ್ಲಿ ಮಾತಾಡ್ತಾರ ರೀ? ಹೋಗೋಣೇನ್ರಿ? ಹೋಗೋಣ ಬರ್ರಿ. ಎಷ್ಟೋತ್ರಿ? ವಾಪಸ್ ನನ್ನ ಮೇಕಪ್ ಎಲ್ಲ ಹೋತ್, ಲಿಪ್ಸ್ಟಿಕ್ ಹೋತ್ ನೋಡ್ರಿ. ಊಟ ಜೋರಾಗೈತಿ. ಶಂಕರ, ನಿಂಗ
ಹಾ, ನಂದಾಯ್ತು.
ನಿಂಗ ಆತ? ಮಾತಿಲ್ಲ ಇಲ್ಲ ಇದು.
ಮಾತಿಲ್ಲ, ಕತೆ ಇಲ್ಲ.
ಊಟ ಹೆಚ್ಚಾಗಿದೆ. ಹಾಡು ಶಂಕರ, ಹಾಡು ಹಾಡು ಹಾಡು.
ಮಾತಿಲ್ಲ, ಕತೆ ಇಲ್ಲ.
ಊಟ ಹೆಚ್ಚಾಗಿದೆ. ಮುಂದೆ ಮುಂದೆ ಲಿರಿಕ್ಸ್
ನಿನ್ ಗೊತ್ತಿಲ್ಲ.
ಯಾಕೋ?
ಸರಿ.
ಸಿಂಗರ್, ದೊಡ್ಡ ಸಿಂಗರ್ ಆಗದಿ ನಾ. ಸರಿಗಮಪ್ಪಕ್ ಹೋಗಾವದಿ ಇವ ಬರೀ. ಸಾಕ ಸಾಕ. ಕರಡಿ ಅನ್ಕೊಂಡೇನೆ ಇದು? ಕರಡಿ ಅನ್ಕೊಂಡಿ? ಹಾ,
ಜಲ್ದಿ ಐತಿಲ್ಲ. ಬಾಯ್.
ಮತ್ತೆ ಸಿಗೋಣ.
ಮೇಕಪ್ ಮಾಡಿದ್ರು ಕಡೆ ಸಿಂತ ಬಂದೇವಿ. ಅಂತೂ ಇಂತೂ ಊಟ ಮುಗೀತ. ಇವಾಗ ಎದ್ದು ಹೋಗೋ ಮನಸ್ಸು ಮಾಡತ್ತಾಳ. ಬರ್ರಿ, ಎದ್ದು ಹೋಗೋಣ ಪಟ್ನ. ಹೋಗೋಣ ಶಂಕರ, ಬಾ ಬಾ.
ಆಯ್ತು, ಮುಕ್ತಿನ ಮುಂದಿನ ಲೈವ್ನಲ್ಲಿ.
Let's exit and next ಇಂದ ಸಿಗುನು ಬರ್ರಿ. ಹಾ,
ಕೋಲಾರ ಮೊಸರು ತಿನ್ನಾಕ.
ಮೊಸರ ಏ ಭಾರಿ ಐತ್ ಬಿಡಪ್ಪ.
ಹ್ಮ್.
ಬಾಬಾ, ನೀನು ಕೊಡಿಸ್ತೀವ?
ನಂಗ ಕೊಡಿಸ್ತೀರಿ? ಊಟ ಅಂದ್ರೆ ಬರ್ಜರ್ ಆತಿ ಮೊಸರನ.
ತಿಂತೇವಲ್ಲಿ.
ಹೇ ಕೊಡಸ್ರಿ ಮತ್ತೆ ತಿಂತೀವಲ್ಲ.
ಬೇಡ ಬೇಡ, ಹೋಗ್ಬಿಡು.
ಇಲ್ಲ ಇಲ್ಲ ರೀ ರೀ ಒಂದಲ್ಲಿ ರೀ, ನಂಗೊಂದ ಶಂಕರ ಒಂದ್ರಿ.
ಹುಳಿ ಭಾಳ.
ಶಂಕರ
ನಂಗೆ ಸಕ್ಕರೆ ಬೇಡ.
ಸಕ್ರೆ ಬೇಡ.
ಸಕ್ಕರೆ ಹಾಕ್ಬೇಡ.
ನಂಗೆ ಸಕ್ಕರೆ ಬೇಡ. ನಂಗೆ ಸಕ್ಕರೆ.
ಸಕ್ರೆ ಬೇಡ. ನಿಂದ್ರು, ಒಂದು ಟೇಸ್ಟ್ ಸಕ್ರೆ ಇಲ್ಲ ನೋಡು. ಹೆಂಗದ? ಹುಳಿ
ಮಳಿ ಬರಾಕತ್ತಿ. ಓಯ್, ಮಳಿ ಬರಾಕತ್ತಿ.
ಮಳೆ ಬರತ್ತಾ?
ಹಾ ಶಂಕರ, ಇಲ್ಲಿ ನೋಡಿಲ್ಲ ರೀ.
ಹಾ,
ಏನ್ರಿ, ಹೆಂಗೈತ್ರಿ ಮೊಸರು?
ಹ್ಞೂ. ಏ ಮಸ್ತ್ ಅದ, ನಿನ್ ಕೊಡಲ್ಲ ನಾವು.
ಶಂಕರ, ನಂಗ ನಂಗ್ರಿ
ನಿನಗೆಲ್ಲ.
ಅಯ್ಯೋ, ತಗೊಂಬಿಡು, ನಿನ್ನ ತಿಂದ್ಬಿಡು.
ರೀ ನಂಗ.
ನನಗ.
ಏನು ಸರಿಯಾಗಿ.
ನಿನ್ನ ಅರ್ಬಿಗೆಲ್ಲ ನಾ ಮೊಸರು ಸಾತಿ ನೋಡು. ಬರ್ಸ್ಲ್ಯಾ ಗಲೀಜ್ ಮಾಡ್ಲ್ಯಾ?
ಇಲ್ಲ, ಒಂದ್ಸರಿ ಬೇರೆ ಅದ್ರಿ. ನೀವು ಒಣ್ಣದ ಅದನ್ರಿ.
ನೋಡ, ನೀವು ನಿಮ್ಮತ್ತಿಂದ ನನಗ ಎಂತ ಕೆಟ್ಟ ಅನ್ಪಳದಿರೋ ಅಪ್ಪ ಮಗ, ನನ್ನ ಮರ್ತು ಬಿಡ್ತೀರಲ್ಲ. ಈಗ ನಿಮ್ ಲೋಕ್ತ ನೀವ ಮುಳುಗಿರಿ.
ಸಕ ಸಮಾನತ.
ಹ್ಮ್.
ಹ್ಞೂ, ಭಾಳ ಸಣ್ಣ.
ಶಂಕರ, ಶಂಕರ ನಿಂದ.
ಒಂದು ಹೊಟ್ಟೆ ನೋಡಲ್ಲ ಎಷ್ಟು ಸಣ್ಣದಾಗ್ಯದ.
ಅಲ್ಲಿ ಆದ್ರೂ ಹಂಗ ಮಾಡ್ತಾನ.
ಮರ್ತು ಬಿಟ್ಯಾ?
ಬಿಡ್ರ.
ಏನೇನದ ಅದ್ರಾಗ?
ಇದ್ರೊಳಗ ಮೊದಲ.
ಗಡಿಗೆ ಅಡ್ಡ ಸೇಮ್ ಅದಲ್ಲ.
ಏ, ಯಾಕೆ ಬಿಡ, ನನ್ನ ಮಗ ಹೊಟ್ಟೆ ಕಣ್ಣು ಹಾಕಿದ್ದೀನಿ ನೀನು. ನನ್ನ ಮಗ ಹೊಟ್ಟೆ ಕಣ್ಣು ಹಾಕಿದೆ ಅಂದ್ರ ನಿನ್ ಹೆಂಗ್ ನಾತನ ಹೇಳ? ಆ ಹೊಟ್ಟಿಗೆ ಏನ್ ಅನ್ಬೇಕ?
ಅದು ಬಂದ್ ಮಾಡಿ ತಿನ್ ಬೇಡ ಬೇಡ, ಖಾಲಿ ಮಾಡ್ತಾನ ಹೊಡಿ.
ಇನ್ನೊಂದ್ ಐತಲ್ಲ. ಏ, ಒಂದು ಸಾಕನ? ಇನ್ನೂ ಒಂದು ತಗೋಬೇಕು ನೀ ಈಗ.